Welcome back to my channel ಸ್ನೇಹಿತರೆ. ಈ ದಿನ ಮೂರು ರೆಮಿಡೀಸ್ನ ತುಂಬ ಸರಳವಾಗಿ ನಮ್ಮ ಮನೆಯಲ್ಲೇ ಇರುವಂತಹ ವಸ್ತುಗಳನ್ನ ಬಳಸ್ಕೊಂಡು ನೀವು ಈ ಪರಿಹಾರನ ಯಥಾವತ್ತಾಗಿ ಪ್ರತಿನಿತ್ಯ ಮಾಡಿದ್ದೇ ಆದರೆ ತುಂಬ ಸರಳವಾಗಿ ಇನ್ನೇನು ನಾವು ಖರ್ಚಿಲ್ಲದೆ ಮಾಡಿಕೊಳ್ಳುವ ಪರಿಹಾರಗಳು. ನಾವು ಸಾಲ ಕೊಟ್ಟಿದ್ದೀವಿ, ಇಲ್ಲಾಂದರೆ ಸಾಲ ತಗೊಂಡಿದ್ದೀವಿ, ಇವೆರಡೂ ತಲೆನೋವೇ. ಸಾಲ ಕೊಟ್ಟಿದ್ದರೆ ವಾಪಸ್ ಬರ್ತಾ ಇರೋದಿಲ್ಲ. ನಾವು ಸಾಲ ತಗೊಂಡಿದ್ದೀವಿ ಅಂದರೆ ಅದು ಸಾಲ ತೀರಿಸೋ ಮಾರ್ಗ ನಮ್ಗೆ ಗೊತ್ತಿಲ್ಲ, ತುಂಬ ಕಷ್ಟ ಆಗಿಬಿಟ್ಟಿದೆ ನಮಗೆ, ಮನೆಯಲ್ಲಿ ನೆಮ್ಮದಿ ಇಲ್ಲ, ಯಾವಾಗಲೂ ಜಗಳ. ಕಾಸು ಅಂದರೆ ಎಲ್ಲದಕ್ಕೂ ನಮ್ಗೆ ಬೇಕೇ ಬೇಕು. ದುಡಿಮೆ ನೋಡಿದ್ರೆ ನೂರು ರೂಪಾಯಿ, ಆದರೆ ನಾವು ಸಾಲ ಮಾಡ್ಕೊಂಡಿರೋದು ಐನೂರು ರೂಪಾಯಿ. ಯಾವಾಗಲೂ ನಮ್ಮ ಸಾಲ ಎಷ್ಟಿರುತ್ತೋ, ನಮ್ಮ ಸ್ಥಿತಿ ವ್ಯಥೆ ಎಷ್ಟಿರುತ್ತೋ ಅದರ ಅರ್ಧ ಭಾಗಕ್ಕಿಂತ ಕಡಿಮೆ ಮಾಡ್ಕೊಳ್ಬೇಕು ಸ್ನೇಹಿತರೆ. ನಾವು ನೂರು ರೂಪಾಯಿ ದುಡಿತಾ ಇದ್ದೀವಿ ಅಂದರೆ ನಾವು ಐವತ್ತು ರೂಪಾಯಿ ಮಾತ್ರನೇ, ಐವತ್ತು ರೂಪಾಯಿ ಒಳಗೆ ಮಾತ್ರನೇ ಸಾಲ ಮಾಡ್ಕೊಳ್ಬೇಕಾಗುತ್ತೆ. ಇನ್ನೂ ದೊಡ್ಡ ತಲೆನೋವು ಆಯಿತು ಅಂದರೆ ಎಪ್ಪತ್ತೈದು ರೂಪಾಯಿ ಅಷ್ಟೇ. ಅದಕ್ಕೂ ಮೇಲೆ ಮಾಡಿಕೊಂಡ್ರೆ ಈ ರೀತಿ ಎಲ್ಲ ಬಾಧೆ ಪಡಬೇಕಾಗುತ್ತೆ. ಅದಕ್ಕೂ ಮುಂಚೆ ನಳಿನಿ ಅಂತಂದ್ಬಿಟ್ಟು ನನಗೆ ವಾರಾಹಿ ದೇವಿ ಕೃಪೆಯಿಂದ ಒಳ್ಳೆಯದಾಗಿದೆ ಮ್ಯಾಮ್ ಅಂತ ಹೇಳ್ತಾ ಇದ್ದಾರೆ. ತುಂಬ ಸಂತೋಷ ಆಯಿತು ನಳಿನಿಯವರೇ. ಆ ತಾಯಿಯ ಆಶೀರ್ವಾದ ಸದಾ ನಿಮ್ಮ ಕುಟುಂಬದ ಮೇಲೆ ಹೀಗೆ ಇರಲಿ ಅಂತ ನಾನು ಕೂಡ ಆಶಿಸ್ತೀನಿ. ನೋಡಿ, ನಮಗೆ ಒಳ್ಳೆಯದಾಗಿದೆ ಮಂತ್ರಗಳನ್ನ ಹೇಳ್ಕೊಳ್ಳೋದ್ರಿಂದ. ಈಗ ನಾವು ತುಂಬ ನೆಮ್ಮದಿಯಾಗಿದ್ದೀವಿ, ಎಷ್ಟೋ ವರ್ಷಗಳಿಂದ ತುಂಬ ಕಷ್ಟಪಡ್ತಾ ಇದ್ವಿ ಅಂತಂದ್ಬಿಟ್ಟು ಕಮೆಂಟ್ ಮಾಡ್ತಾರೆ. ಈಗ ನಾವು ಪ್ರೆಸೆಂಟ್ ಚೆನ್ನಾಗಿದ್ದೀವಿ ಅಂತಂದ್ಬಿಟ್ಟು ತುಂಬ ಸಂತೋಷ ಆಗುತ್ತೆ. ಅದೇ ರೀತಿ ಈ ದಿನ ತುಂಬ ಸರಳವಾಗಿ ನೋಡಿ, ವೀಳ್ಯದೆಲೆನ ಚೆನ್ನಾಗಿರುವಂಥ ಒಂದು ವೀಳ್ಯದೆಲೆನ ತಗೊಳ್ಳಿ. ಅದರ ಮೇಲೆ ನೀವು ಕುಂಕುಮ ಕಲಿಸ್ಕೊಂಡು ಇಯರ್ ಬಡ್ಸಲ್ಲಾದರೂ ಬರೀರಿ, ಇಲ್ಲಾಂದರೆ ನಿಮ್ಮ ಉಂಗುರದ ಬೆರಳಲ್ಲಾದ್ರೂ ಓಂ ಶ್ರೀ ಮಹಾಲಕ್ಷ್ಮಿ ನಮಃ ಅಂತ ಬರೆದುಬಿಟ್ಟು ನಿಮ್ಮ ಮನೆಯ ಈಶಾನ್ಯ ಮೂಲೆಯಲ್ಲಿ, ಈಶಾನ್ಯ ಮೂಲೆ ಯಾವ ಕಡೆ ಬರುತ್ತೋ ನೋಡಿಕೊಂಡು ನಿಮಗೆ ಅಲ್ಲಿ ಒಂದು ತಾಮ್ರದ ಚೊಂಬಲ್ಲಿ ನೀರು ತುಂಬಿಸ್ಬಿಟ್ಟು ಇಟ್ಬಿಡಿ. ಬೇರೆ ಏನು ಮಾಡೋದು ಬೇಡ ಸ್ನೇಹಿತರೆ. ಪ್ರತಿನಿತ್ಯ ಈ ರೀತಿ ಮಾಡಿ. ನೀವು ಯಾವಾಗಲೂ ಎಲೆನ ಬದಲಾಯಿಸ್ಬೇಕಾ ಅನ್ನೋದನ್ನು ಡೌಟ್ ಬರುತ್ತೆ ನಿಮಗೆ. ಎಲೆ ತಗೊಂಡು ಬಂದು ಯಾವಾಗಲೂ ಬದಲಾಯಿಸುವ ಒಂದು ಅನುಕೂಲ ಇದೆ ಅನ್ನೋದಾದರೆ ತಪ್ಪದೇ ಬದಲಾಯಿಸ್ಕೊಳ್ಳಿ. ಇಲ್ಲ ಅಂದರೆ ಎಲೆನ ಬಿಟ್ಟು ನೀವು ಹಾಗೆ ತಾಮ್ರದ ಚೊಂಬು ಕ್ಲೀನಾಗಿ ತೊಳೆದು ಅದನ್ನು ಯಾವಾಗಲೂ ನಿಮ್ಮ ಮನೆಯ ಈಶಾನ್ಯ ಭಾಗದಲ್ಲಿ ಇಡಿ. ಯಾಕೆ ಅಂದರೆ ಲಕ್ಷ್ಮೀದೇವಿ ಪ್ರವೇಶ ಮಾಡ್ತಾಳೆ, ನಮ್ಮ ಮನೆಗೆ ಹುಡುಕ್ಕೊಂಡು ಬರ್ತಾಳೆ. ನಾವು ದುಡಿದೇ ಹುಡ್ಕೊಂಡು ಬರ್ತಾಳೆ ಅನ್ನೋದೆಲ್ಲನೂ ತುಂಬ ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯಾಕೆ ಅಂದರೆ ನಾವು ದುಡಿಬೇಕು, ದುಡಿಯುವಾಗ ಹಲವಾರು ಮಾರ್ಗಗಳು ನಮಗೆ ಇನ್ನೂ ಆದಾಯ ಹೆಚ್ಚಾಗೋದಕ್ಕೆ, ಸಾಲಗಳು ಕಡಿಮೆ ಆಗೋದಕ್ಕೆ ಮಾರ್ಗಗಳು ಕಾಣಿಸುತ್ತೆ. ತಪ್ಪದೇ ಈ ರೆಮಿಡಿಯನ್ನು ನೀವು ಯಾವಾಗಲೂ ಮಾಡ್ಕೊಳ್ಳಿ. ಇದು ಯಾ ಎಷ್ಟು ದಿನ ಮಾಡ್ಕೊಳ್ಬೇಕು ಅನ್ನುವ ಡೌಟ್ ಮಾತ್ರ ಬರೋದು ಬೇಡ ಸ್ನೇಹಿತರೆ. ಯಾಕಂದರೆ ಯಾವಾಗಲೂ ಅಂತ ನಾನು ಹೇಳಿದ್ದೀನಿ, ನಿಮಗೆ ಎಷ್ಟು ಆಗುತ್ತೋ ಅಷ್ಟು ದಿನವೂ ಮಾಡ್ಕೊಳ್ತಾ ಬನ್ನಿ. ಸಾಲಗಳು ತುಂಬ ಆಗಿಬಿಟ್ಟಿದೆ ಅನ್ನೋರು ತಪ್ಪದೆ ಶುದ್ಧ ತುಪ್ಪನ ತಗೊಂಡು ಯಾವಾಗಲೂ ಸ್ನೇಹಿತರೆ ನಿಮ್ಮ ದೇವರ ಮನೆಯಲ್ಲಿ ಯಾವಾಗಲೂ ಹೆಂಗೆ ಪೂಜೆ ಮಾಡ್ತೀರೋ ಆ ರೀತಿ ಬೆಳಗ್ಗೆ ಐದು ಗಂಟೆಯಿಂದ ಆರು ಗಂಟೆಯ ಒಳಗೆ ತುಪ್ಪದ ದೀಪ ನಮಗೆ ಉತ್ತರದ ಕಡೆ ಇರಬೇಕು. ಆ ರೀತಿ ನೋಡಿಕೊಂಡು ದೀಪನ ಹಚ್ಚಿ, ದೀಪ ಉತ್ತರದ ಕಡೆ ಇರುವ ರೀತಿಯಲ್ಲಿ ನೋಡಿಕೊಂಡು ಸಾಲ ತೀರಬೇಕು ಅಂದರೆ ಈ ರೀತಿ ಮಾಡಿ ನೋಡಿ, ಯಥಾವತ್ತಾಗಿ ಎಷ್ಟು ಚೆನ್ನಾಗಿ ನಿಮ್ಮ ಸಾಲ ತೀರೋಗುತ್ತೆ ಅಂತ ನಿಮಗೇನೆ ಆಶ್ಚರ್ಯ ಆಗುತ್ತೆ. ಎರಡು ರೆಮಿಡಿನ ಹೇಳಿದ್ದೀನಿ. ಮೂರನೇದು ನೀವು ಇಲ್ಲಿ ನೋಡ್ತಾ ಇರಬಹುದು, ಲಕ್ಷ್ಮೀ ದೇವಿಗೆ ತುಂಬ ಪ್ರಿಯವಾದಂಥ ಗೋಮತಿ ಚಕ್ರ. ಗೋಮತಿ ಚಕ್ರಗಳು ಪ್ರತಿ ಮನೆಯಲ್ಲೂ ಇರುತ್ತೆ, ದೇವ್ರ ಮನೆಯಲ್ಲಿ ಅಂತ ನಾವು ತಗೊಂಡು ಬಂದು ಇಟ್ಕೊಂಡಿರ್ತೀವಿ. ನಿಮ್ಮ ಮನೆಯಲ್ಲಿ ಇಲ್ಲ ಅಂದರೆ ನೀವು ಗ್ರಂಥಿಗೆ ಅಂಗಡಿಯಲ್ಲೂ ಕೂಡ ನಮಗೆ ಸಿಗುತ್ತೆ, ಪೂಜಾ ಸಾಮಗ್ರಿಗಳ ಒಂದು ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ ಸ್ನೇಹಿತರೆ, ಆರಾಮಾಗಿ ತಗೊಳ್ಬಹುದು. ಇದನ್ನ ಗೋಮತಿ ಚಕ್ರ ಹಾಗೂ ಕಪ್ಪು ಅರಿಶಿಣ ಇದು ತುಂಬ ಅಂದರೆ ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ಮಹಾಲಕ್ಷ್ಮಿಗೆ ತುಂಬ ಪ್ರಿಯವಾದಂತಹ ಒಂದು ಕಪ್ಪು ಅರಿಶಿಣ. ನಾವು ಈ ರೀತಿ ತಂತ್ರ ಮಾಡೋದ್ರಿಂದ ನಮ್ಮ ಬೆಟ್ಟದಷ್ಟು ಸಾಲ ಇದ್ರೂ ನಾವು ಕೊಡೋದೇ ಆಗಲಿ ಇಲ್ಲಾಂದರೆ ತಗೊಳ್ಳೋದೇ ಆಗಲಿ ಏನೇ ಇರಬಹುದು, ಎಲ್ಲನೂ ಕ್ಲೀನಾಗಿ ತೀರೋಗುತ್ತೆ, ತುಂಬ ನೆಮ್ಮದಿಯಾಗಿರಬಹುದು. ಈ ಕಾಲದಲ್ಲಿ ಶ್ರೀಮಂತರು ಅಂತ ಯಾರಾದರೂ ಇದ್ದರೆ ಸಾಲ ಮಾಡ್ಕೊಳ್ಳದೆ ಇರುವವರೇ ಶ್ರೀಮಂತರು, ಅಷ್ಟು ನೆಮ್ಮದಿ ಜೀವನ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಿ ನಿಮಗೆ, ನಮಗೆ ಕಪ್ಪು ಅರಿಶಿಣ ಯಾವ ಥರ ಇರುತ್ತೆ ಅನ್ನೋದು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇರಬಹುದು. ಆರಾಮಾಗಿ ನಮಗೆ ಗ್ರಂಥಿಗೆ ಅಂಗಡಿಯಲ್ಲಿ ತುಂಬ ಚೆನ್ನಾಗಿ ಸಿಗುತ್ತೆ. ತಗೊಂಡು ಬಂದು ನೀವು ಗೋಮತಿ ಚಕ್ರ ಹಾಗೂ ಈ ಅರಿಶಿಣನ ಸ್ವಲ್ಪ ಕೆಂಪು ಬಟ್ಟೆ ಇದ್ದರೆ ತಗೊಂಡು ಅದನ್ನು ಕಟ್ಟಿಬಿಡಿ. ಇವೆರಡೂ ಸೇರಿಸಿ ಕಟ್ಟಿಬಿಟ್ಟು ನಿಮ್ಮ ಮನೆಯ ನೈಋತ್ಯ ಮೂಲೆ, ಅಂದರೆ ನೀವು ನೈಋತ್ಯ ಮೂಲೆಯಲ್ಲಿ ನಾವು ಒಂದು ಬೀರುವ, ಕಬೋರ್ಡ್ ಈ ಥರ ಇಟ್ಟಿರ್ತೀವಿ. ಅದ್ರ ಒಳಗಡೆ ಚಿನ್ನ, ದುಡ್ಡು ಇದೆಲ್ಲ ಇಟ್ಕೊಳ್ಳುವಂತಹ ಒಂದು ಸ್ಥಳ. ಆ ಜಾಗದಲ್ಲಿ ನೀವೇನಾದರೂ ಈ ಗಂಟನ್ನು ಇಟ್ಟರೆ, ಇವೆರಡು ಇವು ಮೂರು ರೆಮಿಡೀಸ್ನ ತಿಳಿಸಿದ್ದೀನಿ. ಇವು ಮೂರರಲ್ಲಿ ಯಾವುದು ಅನುಕೂಲ ಆಗುತ್ತೋ ಅದನ್ನು ತಪ್ಪದೇ ಮಾಡ್ಕೊಳ್ಳಿ. ಸಾಲ ಇನ್ನು ಇಲ್ಲ ಅಂತ ನೀವೇ ಕಮೆಂಟ್ ಮಾಡ್ತೀರಾ. ಅಷ್ಟು ಸುಲಭವಾಗಿ ಅಷ್ಟು ಶಕ್ತಿಯುತವಾದ ರೆಮಿಡೀಸ್ ಸ್ನೇಹಿತರೆ. ತಪ್ಪದೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಸಿಗ್ತೀನಿ ಮುಂದಿನ ವಿಡಿಯೋನಲ್ಲಿ. ಅಲ್ಲಿವರೆಗೂ ಎಲ್ರಿಗೂ ಧನ್ಯವಾದಗಳು.